ಪ್ರಿಯ ವೀಕ್ಷಕರೇ, ಭಯನ ಹೋಗ್ಲಾಡ್ಸೋದಕ್ಕೆ ಭಕ್ತಿಯಿಂದ ಮಾತ್ರ ಸಾಧ್ಯ. ಏನೇ ತೊಂದರೆಗಳು ಬಂದರೂ ಆ ತೊಂದರೆಗಳಿಗೆ ಪರಿಹಾರ ಹುಡುಕೋದು ಮನುಷ್ಯನ ಸಹಜ ಗುಣ. ಅದರಲ್ಲಿ ಮುಖ್ಯವಾದ ಮಾರ್ಗ ಅಂದರೆ ಪ್ರಾರ್ಥನೆ. ಯಾವುದು ಸಾಧ್ಯ ಇಲ್ಲ ಅಂದಾಗ ಈ ಪ್ರಾರ್ಥನೆ ಹೆಚ್ಚು ಮಿರಾಕಲ್ಸ್ನ ಮಾಡುತ್ತೆ ಅನ್ನೋದು ಇಡೀ ಜಗತ್ತೇ ಕಂಡುಕೊಂಡಿರೋ ಏಕೈಕ ಮಾರ್ಗ. ಮಾನಸಿಕ ತೊಂದರೆನೇ ಇರಲಿ ಅಥವಾ ದೈಹಿಕ ತೊಂದರೆಗಳೇ ಇರಲಿ, ನಾವು ಮಾಡಬೇಕಾಗಿರೋ ಕೆಲಸ ಪ್ರಾರ್ಥನೆ, ಪ್ರೇಯರ್. ದೇವರ ಮೊರೆ ಹೋಗೋದ್ರಿಂದ ಎಲ್ಲದಕ್ಕೂ ಪರಿಹಾರ ಸಿಗುತ್ತೆ ಅನ್ನೋದು ಸಾವಿರಾರು ವರ್ಷಗಳ ಹಿಂದಿನ ನಂಬಿಕೆ. ಇಂತಹ ನಂಬಿಕೆಗೆ ನಿಜವಾಗಿಯೂ ಉದಾಹರಣೆ ಅನ್ನೋ ಥರಾನೇ ಇದೆ ಇವತ್ತಿನ ಆಪರೇಷನ್ ನಿಮಗಾಗಿ ತಂದಿದ್ದೀವಿ. ನಾವು ಹೊರಟಾಗ ಸಮಯ ಸಂಜೆ ನಾಲ್ಕು ಗಂಟೆ, ಅಮಾವಾಸ್ಯೆ ದಿನ. ನಮಗೆ ತುಂಬ ವ್ಯಕ್ತಿಗಳು ಈ ಜಾಗದ ಬಗ್ಗೆ ತಿಳಿಸಿದರು, ವಿಶೇಷತೆಗಳನ್ನು ಹೇಳಿದರು. ಆದರೆ ನಾವು ಇದರ ಬಗ್ಗೆ ರಿಸರ್ಚ್ ಮಾಡಿ ಇಲ್ಲಿಗೆ ಹೋಗಲೇಬೇಕು ಅನ್ನೋದು ಖಚಿತ ಆದ ನಂತರನೇ ನಾವು ಅಲ್ಲಿಗೆ ಹೊರಟ್ವಿ. ಇದು ಇರೋದು ಬೆಂಗಳೂರಿನ ನಾರ್ತ್ನಲ್ಲಿ, ಯಲಹಂಕದಿಂದ ಹದಿನೇಳು ಕಿಲೋಮೀಟರ್ ದೂರ ಇದೆ. ಯಲಹಂಕದಿಂದ ಹೊರಟ್ರೆ ನೀವು ದೊಡ್ಡಬಳ್ಳಾಪುರ ಮಾರ್ಗ ತಗೋಬೇಕು. ಆ ಮೇನ್ ರೋಡ್ನಲ್ಲಿ ಬರೋವಾಗ ರಾಜನಕುಂಟೆ ಸಿಗುತ್ತೆ. ರಾಜನಕುಂಟೆಯಿಂದ ಲೆಫ್ಟ್ ತಗೊಂಡು ನೇರ ಮಧುರೈ ರೋಡ್ನಲ್ಲಿ ಹೊರಟ್ರೆ ಅಲ್ಲಿಂದ ಒಂದು ರೈಟ್ ಸಿಗುತ್ತೆ. ಅಲ್ಲಿ ರೈಟ್ ತಗೊಂಡ್ರೆ ಒಂದು ಕಿಲೋಮೀಟರ್ ದೂರದಲ್ಲಿ ಸಿಗೋದೇ ಚೊಕ್ಕನಹಳ್ಳಿ. ಎಡಭಾಗದಲ್ಲಿ ಸಿಗೋ ಈ ಸನ್ನಿಧಾನದ ಹೆಸರೇ ಆದಿಶಕ್ತಿ ದಕ್ಷಿಣ ಕಾಳಿಕಾದೇವಿ ಶ್ರೀ ಕ್ಷೇತ್ರ ಚೊಕ್ಕನಹಳ್ಳಿ. ಈ ದೇವಿಯ ಆರಾಧಕರು, ಅರ್ಚಕರು, ಗುರುಗಳು ಆದ ಶ್ರೀ ಕ್ಷೇತ್ರ ಅರುಣ್ ಸ್ವಾಮಿಯವರು ಈ ದೇವಸ್ಥಾನದ ಉಸ್ತುವಾರಿ ಹೊಂದಿದ್ದಾರೆ ಹಾಗೂ ತನ್ನದೇ ಆದ ಜಾಗದಲ್ಲಿ ಈ ಸನ್ನಿಧಿಯನ್ನು ನಿರ್ಮಿಸಿ ಪ್ರತಿಷ್ಠಾಪಿಸಿದ್ದಾರೆ. ಈ ಜಾಗಕ್ಕೆ ಜನರು ಎಲ್ಲ ರಾಜ್ಯಗಳಿಂದಲೂ ಬರ್ತಾರೆ ಹಾಗೂ ಈ ಕ್ಷೇತ್ರಕ್ಕೆ ಬರಲು ಹಣದ ಅವಶ್ಯಕತೆಯೇ ಇರೋದಿಲ್ಲ ಅನ್ನೋದು ಅವರ ವಾದ.
ಈ ಜಾಗಕ್ಕೆ ಬಂದ ತಕ್ಷಣ ನಿಮಗೆ ಕಾಣಿಸೋದೇ ಭಕ್ತಾದಿಗಳ ಜನಸಾಗರ. ಇಲ್ಲಿಗೆ ಬಂದವರು ಸಂಪೂರ್ಣವಾಗಿ ದೇವಿಯ ಆರಾಧಕರಾಗ್ತಾರೆ. ಮತ್ತೆ ಮತ್ತೆ ಈ ಕ್ಷೇತ್ರಕ್ಕೆ ಎಡೆಬಿಡದೆ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಬಂದೇ ಬರ್ತಾರೆ ಎಂದು ಸ್ವಾಮಿಗಳೇ ಹೇಳ್ತಾರೆ. ಹಾಗೆ ಮಕ್ಕಳಾಗಿರುವವರು ನಿದರ್ಶನವಾಗಿ ಅವರೇ ಅವರ ಜೀವನದ ಕತೆಗಳನ್ನು ಹೇಳ್ತಾ ಇದ್ದಾರೆ. ಇವರುಗಳ ಜೀವನದಲ್ಲಿ ಬೇಸತ್ತು ಹೋಗಿದ್ರಂತೆ. ಬೆಂಗಳೂರಿನಲ್ಲಿ ವಾಸಿಸೋ ಈ ಜನರು ಒಂದು ಬಾರಿ ಈ ದೇವಿ ಬಳಿ ಬಂದವರು ಇನ್ನು ಯಾವತ್ತಿಗೂ ಈ ದೇವಿಯೇ ನನ್ನ ಶ್ರೀರಕ್ಷೆ ಎಂದು ಹೇಳ್ತಿದ್ದಾರೆ. ನಡೆದಾಡದವರು ನಡೆದಾಡೋ ಹಾಗಾಗಿದೆ. ಎಷ್ಟೋ ವರ್ಷಗಳಿಂದ ಹಾಸಿಗೆಯಿಂದ ಏಳಿದವರು ಈಗ ಎದ್ದು ಚೆನ್ನಾಗಿ ಓಡಾಡ್ತಿದ್ದಾರೆ. ಸ್ವಾಮೀಜಿಗಳು ಪೂಜಿಸಿ ಕೊಡೋ ಒಂದು ತೆಂಗಿನಕಾಯಿ ಮೇಲೆ ಕರ್ಪೂರವನ್ನು ಹಚ್ಚಿ ಮೂರು ಬಾರಿ ದಾಟಿ ಅದನ್ನು ಒಡೆಯೋದ್ರಿಂದ ಅದನ್ನು ತಡೆ ಹೊಡೆಯೋದು ಅಂತಾರೆ. ಆತ್ಮಗಳ ತೊಂದರೆ, ಪೀಡೆ ಪಿಶಾಚಿಗಳ ತೊಂದರೆ, ಯಾವುದೇ ತೊಂದರೆಗಳಿರಬಹುದು, ತಡೆ ಹೊಡೆಯೋದ್ರಿಂದ ಅದನ್ನು ತಡೆದು ನಿಲ್ಲಿಸಬಹುದು ಮತ್ತು ಕಾಯಿಲೆ ಬರದೇ ಇರೋ ಥರ ಮಾಡಬಹುದು ಅಂತ ಇಲ್ಲಿನ ಜನರೇ ಹೇಳ್ತಾರೆ. ನಮಗೆ ತೊಂದರೆಗಳು ಬಂದಾಗ ಮಾತ್ರ ದೇವರ ಹತ್ರ ನಾವಾಗೇ ಹೋಗ್ತೀವಿ ಅನ್ನೋದು ವಾಡಿಕೆ. ಆದರೆ ಈ ಸನ್ನಿಧಾನಕ್ಕೆ ಬರೋ ಜನರನ್ನ ಆ ದೇವಿನೇ ಕರೆಸ್ಕೊಳ್ತಾಳೆ ಅನ್ನೋದು ಈ ಭಕ್ತಾದಿಗಳ ಮಾತಿಂದಾನೇ ಗೊತ್ತಾಗುತ್ತೆ. ಅದು ನಿಮ್ಮ ಮುಂದೆ ಇಡ್ತೀನಿ ಒಂದು ಬ್ರೇಕ್ ಆದ್ಮೇಲೆ.
ಇವರು ನೀವೇನು ಹೇಳ್ತಾ ಇದ್ರಿ ನಿಮ್ಮ ದೇವಸ್ಥಾನ?
ಒಂದಿನ ಮಧ್ಯಾಹ್ನ ಮಲ್ಕೊಂಡಿದ್ದೆ, ಯಾರೋ ಬಂದು ಹೇಳ್ದಂಗಾಯ್ತು. ನಾನು ಅನ್ಕೊಂಡ್ ಮಲ್ಗಿದ್ದೇನಕ್ಕೆ, ಥೂ ನಾವ್ ಬದುಕೇ ಇರ್ಬಾರ್ದು, ಜೀವನದಲ್ಲಿ ಇಷ್ಟೊಂದು
ನಿಮ್ಮ ದೇವಸ್ಥಾನ.
ಮಧ್ಯಾಹ್ನ ಮಲ್ಕೊಂಡಿದ್ದೆ, ಯಾರೋ ಬಂದು ಹೇಳ್ದಂಗಾಯ್ತು.
ಕಷ್ಟ ಪಟ್ಕೊಂಡು ಯಾಕೆ ಬದುಕಿರ್ಬೇಕು, ಸತ್ತೋಗ್ಬಿಡೋಣ ಅನ್ಕೊಂಡು ಅಂದ್ಬಿಟ್ಟು ಹಿಂಗ್ ಕಣ್ ಮುಚ್ಚದ್ನ ಇಲ್ವೋ, ಯಾರೋ ಬಂದು ಹೇಳ್ದಂಗಾಯ್ತು ನನ್ಗೆ, ನಿನ್ ಕಷ್ಟ ಎಲ್ಲ ಈಗ ಪರಿಹಾರ ಆಗುತ್ತೆ, ಯಾಕೆ ಮಗಳೇ ಸಾಯ್ತೀಯ ಅಂತ.
ನಾನು ಅನ್ಕೊಂಡ್ ಮಲಗಿದ್ದೇನಕ್ಕೆ, ಥೂ ನಾವು ಬದುಕೇ ಇರಬಾರ್ದು.
ಆ ತಕ್ಷಣನೇ ತಾರಾ ಫೋನ್ ಮಾಡಿದ್ಲು, ಅಕ್ಕ ನಾನೊಂದ್ ಕಡೆ ಹೋಗ್ತೀನಿ, ನೀನ್ ಬೇಜಾರ್ ಮಾಡ್ಕೊಂಡು. ನಾನು ಯಾವಾಗೂ ಹೇಳ್ಕೊತಿದ್ದೆ ಅವಳ ಹತ್ರ ಕಷ್ಟನ, ನಾನೊಂದ್ ಕಡೆ ಹೋಗ್ತಾ ಇದ್ದೀನಿ, ನೀನ್ ಕರ್ಕೊಂಡ್ ಹೋಗ್ತೀನಿ, ನಿನ್ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಅಂತ. ಸರಿ ಯಾವಾಗ ಹೋಗೋಣ ಅಂತ ಕೇಳ್ದೆ, ಸಂಡೇ ಹೋಗೋಣ ಅಂತ.
You originally from Kerala. Okay. Okay. What was your problem? What what all happened in your life?
I have plenty. First one being, for the last two years, I've been feeling that nothing is working out for me. Uh, things are not moving forward. My children, education, my profession, everything. Nothing is moving forward. Moreover, we're all falling sick. There is no unity among the children and me. I'm separated. So there's no unity among the children and me, and we're having a lot of fights for no reason.
But I've, uh, today is my fourth time I'm coming here. But I'm seeing a lot of changes. Even health-wise, I'm seeing a lot of changes in myself. My daughter is, uh, having something called infantile eczema. The whole body is covered with eczema. You know what's eczema? Pus formation and all that. She's much better. And even mentally, I find that she's much better. She was going through depression. I find that she's better. Uh, my elder one is not able to come. She doesn't stay in Bangalore. So I'm yet to bring her here. But otherwise, I have cases going on in the court. There is something happening in that. I do find I've, uh, I've, I'm seeing a lot of positivity in that.
Because of coming here, it's all happening. After coming here, it's all happening.
Yes, because I have, uh, tried everything else, going so many other places. I've been to Kerala, I've met people. Uh, it gives a temporary relief, but after coming here, I'm seeing it's moving forward at least.
ನಾವು ವಾಕ್ ಹೋಗ್ಬೇಕಾದ್ರೆ ಜಾಸ್ತಿ ಕಾಲು ನೋವು ಬರ್ತಿತ್ತು. ಕಾಲು ಫುಲ್ಲು ಚುಳುಕ್ ಬತ್ತೈತೆ ಎರಡು ಕಾಲೂ. ಆಮ್ಯಾಗ ಕಾಲು ಚುಳುಕ್ ಬರ್ತಾ ಇದ್ರೆ ದಾರ್ಯಾಗ ಹೋಗ್ಬೇಕಾದ್ರೆ ಅಲ್ಲೇ ಕೂತ್ಕೊಂಡ್ಬಿಡ್ತಿದ್ದೆ ವಾಕಿಂಗ್ ಹೋಗೋದು ಬಿಟ್ಟು. ಆಮ್ಯಾಗ ಬಂದಿಲ್ಲಿ ಅಮ್ಮನ ಕೇಳ್ಕೊಂಡು ಸ್ವಾಮಿಯವ್ರನ್ನ ಕೇಳಿದ ಮೇಲೆ ಆಮೇಲೆ ದಿನೇ ದಿನೇ ಒಂದು ತಿಂಗಳಲ್ಲಿ ನನ್ನ ಕಾಲೆಲ್ಲ ಚೆನ್ನಾಗಿ ಮೇಲೆ ಆಯಿತು. ಇವಾಗ ಆರೋಗ್ಯವಾಗಿದ್ದೀನಿ, ಚೆನ್ನಾಗಿ ಓಡಾಡ್ತೀನಿ. ಆ ಬಂದಾಗೆಲ್ಲ ಅಮ್ಮನ ದಿನ ಬಂದು ಇಲ್ಲೇ ಹತ್ರ ಊರು, ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಅಮ್ಮನ ಕೈ ಮುಕ್ಕೊಂಡು ಅಮ್ಮನ ಸೇವೆ ಮಾಡ್ಕೊಂಡು ಹೋಗ್ತೀನಿ.
ಸ್ವಲ್ಪ ಕೆಲಸದ ತೊಂದರೆ ಮತ್ತು ಸ್ವಲ್ಪ ವೈಯಕ್ತಿಕ ಸಮಸ್ಯೆಗಳಿತ್ತು. ನಮ್ಮ ತಾಯಿ ಆರೋಗ್ಯದ ಸ್ವಲ್ಪ ಸಮಸ್ಯೆ ಇತ್ತದು. ಸೊ ಅವಾಗ ನಾನು ಇಂಥ ಸ್ಪೆಸಿಫಿಕ್ ದಿವಸ ಅಂತಲ್ಲ, ಯಾವಾಗ ನನಗೆ ಪುರ್ಸತ್ ಸಿಗುತ್ತೋ ಅವಾಗ ಬಂದು ಹೋಗ್ತಾ ಇರ್ತೀನಿ ಇಲ್ಲಿ ಅಮ್ಮನವ್ರ ದರ್ಶನ ಮಾಡಿಕೊಂಡು. ಏನೋ ಒಂದು ನಂಗೆ ಮನ್ಸು ಅನ್ಸಿದ್ದನ್ನು ಸ್ವಲ್ಪ ಅಲ್ಲಿ ಹರಕೆ ಮಾಡ್ಕೊಂಡು ಹೋಗ್ತೀನಿ. ಸೊ ಕಳೆದ ಒಂದು ಆರು ತಿಂಗಳಿಂದ ನನಗೆ ಸ್ವಲ್ಪ ಒಂಚೂರು ಮಾನಸಿಕವಾಗಿ ಕೂಡ ನನಗೆ ತುಂಬ ಒಳ್ಳೆಯದಾಗಿದೆ. ನಿಧಾನಕ್ಕೆ ಒಂದು ಜೀವನದಲ್ಲಿ ಒಂದೊಂದೇ ಪ್ರೋಗ್ರೆಸ್ ಕಾಣ್ ಕಾಣ್ತಾ ಇದ್ದೀನಿ ನಾನು.
ನಾವು ಇಲ್ಲಿಂದ ಬಂದು ಇಲ್ಲಿಂದ ಪೂಜೆ ಮಾಡಿಸ್ಕೊಂಡು ಹೋದ್ಮೇಲೆ ಒಂದು ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಇವೆಲ್ಲನೂ ಆಗಿದ್ದಾವೆ.
ಒಳ್ಳೇದಾಗಿದೆ ನಮ್ಗೆ, ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗಿದೆ. ನಾವು ಆಸ್ಪತ್ರೆ ಅಲ್ಲೆಲ್ಲ ಹೋಗಿದ್ರೆ ಆಗಿಲ್ಲ, ಇಲ್ಲಿ ಆಗಿದೆ. ಇಲ್ಲಿ ಬಂದು ನಮ್ಗೆ ಚೆನ್ನಾಗಿ.
ಹೀಗೆ.